ರೀ, ಹೂವಿನ ಹಾರ ಸ್ವಲ್ಪ ಬಿಗಿಯಾಗಿ ಕಟ್ರಿ, ಹೂ ಸರಿ ಕಟ್ದಂಗ ಕಟ್ಟಕ್ ಹೋಗ್ಬೇಡ್ರಿ.
ಹ್ಞೂ, ಬಾ ಬಾ, ಹಂಗಾರ ನೀನೇ ಕಟ್ ಬಾ.
ಏ ಏನ್ರಿ ನೀವ, ಹೆಂಡ್ತಿ ಹೇಳತ್ತಾಳ ಹ್ಞೂ ಅನ್ಬೇಕು ಅನ್ನೋದೇ ಇಲ್ಲ. ಹ್ಞೂ ಅಂದ್ರೆ ಏನಾರ ಆಗ್ತೈತೆ ನಿಮಗ?
ಹ್ಞೂ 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 ಸುಮ್ಮಿರು ನೀನು. ಬಡ ಬಡ ನಾನು ಮನ್ಯಾಗಿಂದೆಲ್ಲ ಡೆಕೋರೇಷನ್ ಮುಗಿಸಿ ಮತ್ತು ಓಣ್ಯಾಗಿನ ಗಣಪತಿ ತರಕ್ಕೆ ಹೋಗ್ಬೇಕು.
ಹ್ಞೂ, ಆಯ್ತು ತಗೋರಿ, ಬಡ ಬಡ ಮಾಡ್ರಿ.
ಅಪ್ಪ, ಅಯ್ಯಯ್ಯಪ್ಪ, ಕೈ ಮ್ಯಾಲ್ ಮಾಡಿನಲ್ಲ, ಇದು ಕೈಯ ನುಸ್ಸಾಕತೈತಿ ನೋಡು.
ಅಲ್ಲ, ನೀವು ಇಷ್ಟಕ್ಕೆ ಹಿಂಗೆ ಮಾಡಿದ್ರೆ ಹೆಂಗ್ರಿ? ಇನ್ನ ಒಳಗೆ ಡೆಕೋರೇಷನ್ ಮಾಡೋದಾದ್ ಬರ್ರಿ.
ಹ್ಞೂ ಹ್ಞೂ ಹೌದಲ್ಲ, ಒಳಗೆ ಮಾಡೋದೇನು ತಡ ಆಗೋದಿಲ್ಲ. ಬಂಗಾರದಂತ ನನ್ನ ಹೆಂಡ್ತಿ ಅದಿಯಲ್ಲ ನೀನು. ನೀನೇ ಚಂದಾಗ ಡೆಕೋರೇಷನ್ ಮಾಡ್ಯಾಗ ನಾ ಏನು ಮಾಡೋದಿರ್ತದೆ? ಸುಮ್ಮನೆ ಎಲ್ಲ ಕೂತ್ ಹೇಳ್ತೀನಿ, ನೀ ಎಲ್ಲ ಮಾಡಕತ್ತಿತ್ತ. ಏ, ನೀನೇ ಮಸ್ತ್ ಡೆಕೋರೇಷನ್ ಮಾಡ್ತೀನಿ ಅನ್ಕಿತ.
ಹಾಂ, ನಾ ಮಾಡ್ಬೇಕ್ರಿ? ಆದ್ರೂ ನನಗೆ ನಿಮ್ಮಷ್ಟು ಚಂದಾಗ ಏನು ಡೆಕೋರೇಷನ್ ಮಾಡಕ್ ಬರೋದಿಲ್ರಿ. ಏನೋ ಸುಮಾರಾಗಿ ಮಾಡ್ತೀನಿ. ಆಯ್ತು ತಗೋರಿ, ಇಬ್ರು ಸೇರಿ ಮಾಡೋಣಂತ ಬರ್ರಿ.
<laughs> ಇಲ್ಲ, ಸುಮ್ಮ ತಮಾಷೆ ಮಾಡಿದ್ದೆ ನಾನು ನಿನಗೆ, ನಾನೇ ಮಾಡ್ತೀನಂತ. ಅದು ಹೋದ ಅದೇನ ಹಸಿರು ಕಲರ್ ಸೀರೆ ಇತ್ತಲ್ಲ ನಿಂದ, ಅದು ಜೋತ್ ಬಿಟ್ಟು ಡೆಕೋರೇಷನ್ ಮಾಡಿದ್ದೇವೆ ನೋಡು. ಈ ಸಲನೂ ಹಂಗೆ ಮಾಡಿದ್ರೆ ಆಯ್ತು. ಸೀರೆ ಐತಿಲ್ಲ ಅದು?
ಹಾಂ ಹಾಂ, ಅದು ಸೀರೆ ರೀ. ಹೌದ್ರಿ, ಹೋದ ವರ್ಷ ಎಲ್ಲಿ ಸೀರೆ ಹಾಕಿದ್ದು ಮಾಡ್ಯಾವ್ರಿ. ನೀವು ಏನೋ ಕೆಲಸ ಅದಂತೇಳಿ ಅಲ್ಲಿ ಹೊರಗೆ ಹೋಗಿದ್ರಿ. ಅಲ್ಲೇ ಗಣಪತಿ ಮಾಡ್ದಾಗಿಟ್ಟು ಅಲ್ಲೇ ಪೂಜೆ ಮಾಡಿದ್ದೆ ರೀ ನಾನು. ಅಂದ್ರೂ ಭಾಳ ಚಂದ ಆಗಿತ್ತು ರೀ. ಈ ವರ್ಷ ಹಂಗೆ ಮಾಡೋಣೇನು ಮತ್ತು ನೀವೇನಾರ ಬೇರೆ ಥರ ಮಾಡ್ತೀರಿ?
ಹ್ಞೂ, ಮತ್ತು ಡಿಫ್ರೆಂಟಾಗಿ ಮಾಡಲಿಲ್ಲ ಅಂದ್ರೆ ಹೆಂಗೆ? ಈ ವರ್ಷ ನಾ ಅದೀನಿ, ಡಿಫ್ರೆಂಟಾಗಿ ಏನಾರ ಮಾಡ್ತೀನಿ. ಸೀರೆ ಮತ್ತು ಅವೇನ ಪ್ಲ್ಯಾಸ್ಟಿಕ್ಕಿನ ಹೂವಿನ ಹಾರ ಅದು ಏನೇನೋ ಇತ್ತು ಅಲ್ಲ, ಮತ್ತು ಅವು ಮಾಳ, ಹೂವಿನ ಕುಂಡ್ಲಿ ಎಲ್ಲ ಜಲ್ದಿ ಜಲ್ದಿ ಡೆಕೋರೇಷನ್ ಮಾಡಿದ್ರಾಯ್ತು. ತೊಗೊಂಬಾ ನೀನು, ನಾ ಒಳಗೆ ಹೋಗಿರ್ತೀನಿ. ಆಮ್ಯಾಗ ಬೇಕಂದ್ರೆ ನೀ ಮತ್ತೆ ಅವೆಲ್ಲ ಪೂಜೆ ಸಾಮಾನು ಅವೇನು ಆರತಿ ಸಮಿ ಅವೆಲ್ಲ ಇಟ್ಟು ನೀ ರೆಡಿ ಮಾಡಕತ್ತೈತ. ಮಸ್ತಾಗಿ ಹಬ್ಬ ಮಾಡೋನು.
ಹ್ಞೂ, ಆಯ್ತು ತಗೋರಿ. ಡೆಕೋರೇಷನ್ ಸಾಮಾನೇನೆಲ್ಲ ಒಂದು ಡಬ್ಬ್ಯಾಗ ಹಾಕಿಟ್ಟಿನಿ, ಕೊಡ್ತೀನಿ ಬರ್ರಿ ಒಳಗೆ. ಅಲ್ಲ ಮಗನ, ಹಬ್ಬ ಐತಿ, ಏನ್ ನೀವು ಇಲ್ಲೇ ಮಾತು ಹೇಳ್ಕೋತ ನಿಂತಿರಲ್ಲ, ಅದೇನೇನ ಮಾಡ್ತೀನಂದ್ರಲ್ಲ, ಬಡ ಬಡ ಹೋಗಿ ಮಾಡಿ ಹೋರಿ.
ಹ್ಞೂ ಬೇಯವ್ವ, ನಾನು ಗೀತಾಗ ಅದೇ ಹೇಳಾಕತ್ತಿದ್ದೆ, ಡೆಕೋರೇಷನ್ ಸಾಮಾನು ಎಲ್ಲಿ ಟೀ ಕೊಡ್ಬಾ, ಜಲ್ದಿ ಜಲ್ದಿ ಮಾಡಿ ಓನ್ಯಾಗಿನ ಗಣಪತಿ ಕೂಡ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ ಜಲ್ದಿ ಜಲ್ದಿ ಮಾಡ್ರಿ. ಮನ್ಯಾಗಿನ ಗಣಪತಿ ತಂದು ಆಮ್ಯಾಗ ನೀ ಹೊರಗೆ ಎಲ್ಲಾರ ಹೋಗಪ್ಪ, ಯಾಕಂದ್ರೆ ನೀ ಹೊರಗೆ ಹೋದೆ ಅಂದ್ರೆ ಬರುದೇ ಇಲ್ಲ. ರಾತ್ರಿ 10-11 ಆಕೈತಿ, ಬರುದಿಲ್ಲ ನೀ ಬಂದ್ಮ್ಯಾಗ ಎಲ್ಲಿ ಗಣಪತಿ ಕುಡ್ಸುಮು. ಅದಕ್ಕೆ ಬಡ ಬಡ ಮನ್ಯಾಗಿನ ಮಾಡ್ರಿ, ಮಾಡ್ಕೇಸಿಂದ್ರ ಗಣಪತಿ ತಂದಿಟ್ಟು ನೀ ಎಲ್ಲಿ ಹೋಗಿ ಹೋಗು.
ಹ್ಞೂ ಹ್ಞೂ ಆಯ್ತು ತಗೋಬೇ.
ನೋಡ್ರಿ, ನಮ್ಮ ಮನ್ಯಾಗರ ಗಣಪತಿ ಕುಡ್ಸಾಕ ನನ್ನ ಸೊಸಿ ಮತ್ತು ಮಗ ಡೆಕೋರೇಷನ್ ಅದು ಇದು ಏನೇನೋ ಮಾಡಾಕತ್ತಾರಿ. ನಿಮ್ಮ ಮನ್ಯಾಗ ಹೆಂಗೆ ನಡ್ದದಂತೇಳಿ ನಮಗೆ ಕಮೆಂಟ್ ಮುಖಾಂತರ ಹೇಳ್ರಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಬರ್ರಿ ಎಲ್ಲರೂ ಸೇರಿ ಗಣಪತಿ ಕುಡ್ಸೋಣಂತ್ರಿ. ಮತ್ತು ನನ್ನ ಗೆಳತಿಯರು ಅದಾರಲ್ರಿ, ಕವಿತಾ, ಸವಿತಾ, ಪೂಜಾ, ಇವ್ರನ್ನೆಲ್ಲರನ್ನೂ ಕರೆದು ಬರೋಮ್ರಿ. ಮತ್ತು ಆಮೇಲೆ ಕರ್ದಿಲ್ಲ ಅಂತಾರೆ, ಬರ್ರಿ ಬರ್ರಿ ನೀವು ಅವ್ರನ್ನು ಹೋಗಿ ಕರೆದು ಬರೋಮ್ ಪೂಜೆಗೆ. ಸವಿತಾ, ಏ ಸವಿತಾ.
ಬಾರೇ ಶಾರದಕ್ಕ, ಒಳಗೆ ಬಾ. ಒಂದೆರಡ ರೊಟ್ಟಿ ಮಾಡತ್ತೀನಿ, ಒಳಗೆ ಬಾ.
ಅಯ್ಯಯ್ಯ, ಇವತ್ತು ಗಣೇಶನ್ ಕೂಡಿಸ್ತಾರ, ರೊಟ್ಟಿ ಮಾಡಾತೀಯ?
ಏ ಇಲ್ಲ ಶಾರದಕ್ಕ, ರೊಟ್ಟಿ ಏನು ಬಡದ್ ಮಾಡಾತಿಲ್ಲ, ಲಟ್ಟುನ್ಗಿಲ್ಲಿ ಲಟ್ಟಿಸ್ ರೊಟ್ಟಿ ಮಾಡಾತೀನಿ. ನಮ್ಮ ಮಾವರಿಗೆ ರೊಟ್ಟಿ ಇರ್ಲಿಕ್ಕಂದ್ರೆ ನಡೀದಿಲ್ಲಲ್ಲ, ಅದಕ್ಕೆ ಬಾ ಬಾ ಒಳಗೆ ಬಾ.
ಯವ್ವ, ನಾ ಎಲ್ಲಿ ಒಳಗೆ ಬರಕ್ ಹೋಲಿ, ಒಳಗೆ ಬಂದ್ರೆ ಟೈಮ್ ಆಕೈತಿ. ನೀನೇ ಬಡ ಬಡ ಎರಡು ರೊಟ್ಟಿ ಮಾಡಿ ಬಾರವ, ಗಣಪತಿ ಕುಡ್ಸುನಂತ.
ಹ್ಞೂ ಶಾರದಕ್ಕ, ಇವೆರಡೆ ರೊಟ್ಟಿ ಮಾಡಿ ಕೈ ತಗೊಳ್ಳೋಣ, ಬಂದೇ ಬಿಡ್ತೀನಿ.
ತಡ ಮಾಡಕ್ ಹೋಗ್ಬೇಡವ, ಎಲ್ಲ ಸಜ್ಜಾಗೈತಿ, ನೀವು ಬರೋಣ ಪೂಜೆನೆ ಮಾಡುವುದು. ಜಲ್ದಿ ಬಾ ನೋಡು. ಕವಿತಾ ಬಾರೇ ಶಾರದಕ್ಕ, ಒಳಗ್ ಬಾ. ಅಯ್ಯ, ನಾ ಎಲ್ಲಿ ಒಳಗೆ ಬರಕ್ ಹೋಲಿ, ನಂದ ನನಗೆ ಹೊರಗೆ 12 ಆಗೈತಿ. ಅಂದಂಗ ಇಟ್ಟು ಮುಂಜಾನೆ ನೀ ಎಲ್ಲಿ ಹೊಂಟಿ? ಅಯ್ಯ ಶಾರದಕ್ಕ, ನಾನು ನಿಮ್ಮ ಮನೆ ಕಡೆನೆ ಬರಾತಿದ್ದೆ. ಗೀತಾ ಫೋನ್ ಹಚ್ಚಿದ್ಲ, ಮನ್ಯಾಗೇನ ಗಣಪತಿ ಕೂಡ್ಸಾತಿರತ್ತಲ್ಲ, ಅದಕ್ಕೆ ಬಾ ಅಂತ ಹೇಳಿ ಫೋನ್ ಹಚ್ಚಿದ್ಲೆ, ಅದಕ್ಕೆ ನಿಮ್ಮ ಮನೆ ಕಡೆನೆ ಬರಾತಿದ್ದೆ. ಏನು ಮಾಡೋದವ, ನಮ್ಮ ಮನ್ಯಾಗಂತ್ರ ಗಣಪತಿ ಅದು ಕೂಡ್ಸಂಗಿಲ್ಲ, ಅದಕ್ಕೆ ನಿಮ್ಮ ಮನೆಗೆ ಪೂಜೆಗೆ ಬಂದ್ರೆ ಆಯ್ತಂತ ಹೇಳಿ ಹೊಂಟಿದ್ದೆ ನೋಡೆ. ಅಯ್ಯಯ್ಯ, ಮಂಗ್ಯಾನಂತಕಿನ ಫೋನ್ ಹಚ್ಚಾಳ, ನನಗೆ ಹೇಳ್ಬೇಕಿಲ್ಲ ಒಂದು ಮಾತಾರ. ನಾ ಯಾಕೆ ಇಲ್ಲಿ ತನಕ ಕರೆಯಕ್ಕೆ ಬರ್ತಿದ್ದೆ? ಆಯ್ತು ಬಾರವ, ನಾನು ನಿನ್ನ ಪೂಜೆಗೆ ಕರೆಯಕ್ಕೆ ಬಂದಿದ್ದೆ, ನಡಿ ನಡಿ ಹೋಗುನಂತ. ಆಯ್ತು ಶಾರದಕ್ಕ, ನಡಿ ನಡಿ. ಏನ ಗದ್ದಲ್ದಾಗ ಫೋನ್ ಹಚ್ಚಿದ್ದು ಏನಾರ ಹೇರಾಕಿಲ್ಲ, ಮತ್ ನೀ ಆಕಿಗೆ ಏನ್ ಅನ್ನಕ್ ಹೋಗ್ಬೇಡ. ಸುಮ್ಮ ಹಬ್ಬದ ದಿನ ಕಿರಿಕಿರಿ ಮಾಡ್ಕೊಳ್ಳೋದೇನ್ ಬೇಡ, ನಡಿ ನಡಿ. ಅಲ್ಲ ಸಸಿಯ, ನಾ ಇವತ್ ನಾಲ್ಕು ಮನೆ ಕರೆದು ಬರ್ಬೋಡ್ದೆ ಏನ ಗಣಪತಿ ತಂದು ಕೂಡ್ಸಿ ಬಿಟ್ಟಿರಲ್ಲ? ಹ್ಞೂ ಹ್ಞೂ ರೀ ಅತ್ತಿಯರ, ಇವರು ಓಣ್ಯಾನ್ ಗಣಪತಿ ಕೂಡ್ಸಕ್ ಹೋಗಕ ಹೊತ್ತಕೈತಿ, ಕೂಡ್ಸುನು ಅವ ಮಂದಿ ಕರ್ಕೊಂಬರ್ತಾಳ ತಂದರಿ, ಅದಕ್ಕೆ ಕೂಡ್ಸಿದೇವ್ ನೋಡ್ರಿ. ಹ್ಞೂ ಇರ್ಲಿ ಬಿಡವ, ಮತ್ತೇನು ಮಾಡೋದು, ಅವನಿಗೆ ಓಣ್ಯಾಗಿನ ಗಣಪತಿ ತರಕ ಹೊತ್ತಾಕೈತಿ, ಮೊದ್ಲ ಟೈಮ್ ಆಗೈತಿ. ಆಯ್ತು, ಪೂಜೆ ಚಾಲೂ ಮಾಡ್ರಿ.
ಬೇ, ಒಂದ್ಸತ ಎಲ್ಲ ನೋಡ್ಬಿಡು, ಎಲ್ಲ ಇಟ್ಟೇವೇನಿಲ್ಲ ನೋಡು. ನೋಡಲ್ಲಿ ಗರ್ಕಿ ಇಟ್ಟೇವಿ, ಆಮೇಲೆ ಹೂವು ಅದೆಲ್ಲ ಹಾಕೀವಿ, ಹಣ್ಣು ಹಂಪ್ಲ ಎಲ್ಲ ಇಟ್ಟು ಸಮೆ ಹಚ್ಚೇವಿ, ಆರತಿ ಹಚ್ಚೈತಿ, ಮತ್ತು ಬಂದವರಿಗೆಲ್ಲ ಅಕ್ಕಿ ಕಾಳು ಇಟ್ಟೀವಿ. ಮತ್ತು ಏನಾರ ಮರ್ತೇವೇನು ನೋಡು, ಮರ್ತಿದ್ರೆ ಹೇಳಬೆ, ಅದನ್ನೂ ಇಟ್ಟಕಿ ತಂದು ಇಡ್ತಾಳೆ.
ಏನು ಮರ್ತಿಲ್ ಬಿಡಪ್ಪ, ಎಲ್ಲ ಇಟ್ಟಿರಿ. ಪೂಜೆನ ಚಂದಾಗೈತಿ, ಲಕ್ಷಣ ಆಗೈತಿ ನೋಡು. ಹೂನ ಶರ್ದಕ್ಕ, ಮಸ್ತಾಗೈತಿ ನೋಡು ಪೂಜೆ. ಡೆಕೋರೇಷನ್ ಗಿಕೋರೇಷನ್ ಭಾರಿ ಮಾಡಿರಿ ಸರಿ. ಅಂದಂಗ ಇವೆಲ್ಲ ಹೂವಿನ ಕುಂಡಾಳಿ ಅದು ಯಾವಾಗ ತೊಗೊಂಬಂದಿರಿ? ನನಗೇನು ತೋರ್ಸೇ ಇಲ್ಲಲ್ಲ ನೀವು. <laughs> ಇಲ್ಲ, ಅವು ತಂದೆ ಭಾಳ ವರ್ಷ ಐತೆ. ಹಾಗೆ ಡಬ್ಬೆ ಹಾಕಿ ತೆಗೆದಿಟ್ಟಿರ್ತೇವಿ. ಗಣಪತಿ ಡೆಕೋರೇಷನ್ ಮಾಡಾಕ ದೀಪಾವಳಿಗೆ ಅವಾಗ ಇವಾಗ ಅಟ್ಟೆ ತೆಗಿತೇವಲ್ಲ. ನೋಡಿ ನೀನು, ನಿನಗೇನಾರ ಈಗ ಮತ್ತೆ ಭಾಳ ದಿನಕ್ಕೆ ನೋಡಾತಿಯಲ್ಲ, ಹೊಸ ಅನ್ಸಾತಿರ್ಬೇಕು. ಏನಿಲ್ಲ, ಭಾಳ ದಿನದ ಅದಾವ ಇವು. ಆಯ್ತಾಯ್ತು, ಪೂಜೆ ಚಾಲೂ ಮಾಡ್ರಿ. ಹಿಂಗೆ ಮಾತಾಡ್ಕೋತ ನಿಂತ್ರೆ ಹೊತ್ತು ಮುನುಗ್ತೈತಿ. ಶ್ರೀಕಾರಣಿ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀ ಶಂಖಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ. ಭದ್ರಾದ್ರಿ ರಾಮನು ಇವನೇ, ಮಧುರಾಪುರ ಶ್ಯಾಮನು ಇವನೇ, ಶರಣಾದ್ರೆ ತೊಂದರೆ ಕಾಯೋ ನೀಲಾಮಯ ವಿಹಾರಣೇ ಶ್ರೀನಿವಾಸನೇ. ಶೇಷಾದ್ರಿಗಿರಿವಾಸ ಶ್ರೀರಮಣನೇ, ಶ್ರೀಚಕ್ರ ಶ್ರೀ ಶಂಖಭೂಷಿತನೇ, ಆತ್ಮಾಯ ದೇಹಾಯ ಆರಾಧನೆ. ಕವಿತಾ, ನೀವೊಂದು ಹಾಡು ಯಾವ್ದಾರ ಹಾಡು ಮಂಗಳಾರತಿದು. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ. ವಿಘ್ನ ನಿವಾರಕ ಅಸುರ ಸಂಹಾರಕ ಗಜಮುಖ ಗಣಪತಿಯು, ಶ್ರೀ ಗಜಮುಖ ಗಣಪತಿಯು, ವಿದ್ಯಾ ಬುದ್ಧಿಯ ಕೊಡುವ, ವಿದ್ಯಾ ಬುದ್ಧಿಯ ಕೊಡುವ ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ. ಹಿಮಗಿರಿ ತನಯನ ಮುದ್ದಿನ ಮಗನು ಷಣ್ಮುಖ ಸೋದರನು, ಶ್ರೀ ಷಣ್ಮುಖ ಸೋದರನು, ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ವಿನಾಯಕಗೆ ಮಂಗಳಾರತಿ ಬೆಳಗೋಣ. ಮೂಷಿಕ ವಾಹನ ಮೋದಕ ಪ್ರಿಯನು, ಪಾರ್ವತಿ ಪ್ರಿಯ ಸುತನು, ಶ್ರೀ ಪಾರ್ವತಿ ಪ್ರಿಯ ಸುತನು, ಚಂದ್ರಗೆ ಶಾಪವನಿತ್ತ, ಚಂದ್ರಗೆ ಶಾಪವನಿತ್ತ, ಚೌತಿ ಗಣಪತಿಗೆ ಮಂಗಳಾರತಿ ಬೆಳಗೋಣ. ನಾಟ್ಯ ಕಲಾವಿದ ವಿಘ್ನ ವಿನಾಶಕ ಮುಕ್ತಿ ಪ್ರದಾಯಕನು, ಸ್ವಾಮಿ ಮುಕ್ತಿ ಪ್ರದಾಯಕನು, ಬೇಡಿದ ವರವ ಕೊಡುವ, ಬೇಡಿದ ವರವ ಕೊಡುವ ಶಿವನ ಸುತನಿಗೆ ಮಂಗಳಾರತಿ ಬೆಳಗೋಣ, ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ.
ಬೇ, ಎಲ್ಲ ಪೂಜೆ ಆಯ್ತಲ್ಲ?
ಹ್ಞೂ ಹ್ಞೂ ಆಯ್ತು ತೋರಪ್ಪ. ಅದೇನೋ ಓಣ್ಯಾಗಿನ ಗಣಪತಿ ಕುಡ್ಸಕ್ಕೆ ಹೋಗಿ ಅನ್ನತ್ತಿದ್ದೆಲ್ಲ, ಹೋಗಿನ. ಕವಿತಾ, ಸವಿತಾ, ಪ್ರಸಾದ್ ಮಾಡೈತಿ, ಪ್ರಸಾದ್ ಮಾಡ್ಕೊಂಡು ಹೋರೇವ. ಹಂಗೆ ಹೋಗಕ್ಕೆ ಹೋಗ್ಬೇಡ್ರಿ ನೀವು. ಹ್ಞೂ ಹ್ಞೂ ಆಯ್ತು ಗೊರಾಗಿತ್ತ. ದೇವ್ರ ಪ್ರಸಾದ ಮಾಡ್ಲಾರ್ದೆ ಹೋಗುದಿಲ್ಲ, ಮಾಡೇ ಹೋಗ್ತೇವಂತ. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋನ ಹೆಚ್ಚು ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ.